To my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಕರಿಮಣಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭರತ್ ಹಾಗೂ ಕರ್ಣ ಅವರು ಮಾತಾಡ್ತಿರ್ತಾರೆ. ಅಣ್ಣ ಹಾಗೂ ಅತ್ಗೆ ಇಬ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೇರೆ ಆಗಿ ಆದಷ್ಟು ಬೇಗ ನೀವಿಬ್ರು ಒಂದಾಗ್ಲಿ ಅಂತ ಹೇಳಿ ದೇವ್ರ ಹತ್ರ ಅರ್ಚನೆ ಮಾಡಿಸ್ಕೊಂಡು ಪ್ರಸಾದ ತಂದಿದ್ದೀನಿ ಅಂತ ಭರತ್ ಹೇಳ್ತಿದ್ದಂಗೆ ಇಲ್ಲಿ ಕರ್ಣ ಅವರು ಪ್ರಸಾದ ಕೈಯಲ್ಲಿ ಇಟ್ಕೊಂಡು ತಿನ್ನಕ್ ಹೋಗ್ಬೇಕಾದ್ರೆ ಇಲ್ಲಿ ಭರತ್ ಮಾತ್ ಕೇಳಿ ತುಂಬಾನೇ ಬೇಜಾರಾಗ್ಬಿಡ್ತಾರೆ. ಆ ಕಡೆ ರಾಧಾ ಮಿಸ್ ಹಾಗೂ ಸಾಹಿತ್ಯ ಅವ್ರು ಮಾತಾಡ್ತಿರ್ತಾರೆ. ಅದು ಸಾಧ್ಯನೇ ಇಲ್ಲ ಮೇಡಮ್, ನಾನು ಅವರು ಒಂದಾಗೋದಕ್ಕೆ ಯಾವ್ದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನಾವಿಬ್ರು ದೂರ ಇದ್ರೇನೆ ಒಳ್ಳೇದು ಅಂತ ಇಲ್ಲಿ ಸಾಹಿತ್ಯ ಅವರು ಹೇಳ್ತಾರೆ. ನೀವೆಷ್ಟೇ ದೂರ ಆಗ್ಬೇಕು ಅಂತ ಪ್ರಯತ್ನ ಮಾಡಿದ್ರು ಅದು ಆಗಲ್ಲ ಅಮ್ಮ, ಯಾಕೆಂದ್ರೆ ನೀವಿಬ್ರು ಒಟ್ಟಿಗೆ ಬದುಕ್ಬೇಕು ಅನ್ನೋದು ಆ ವಿಧಿ ಲಿಖಿತ ಆಗಿದೆ. ಹೀಗಿದ್ದಾಗ ನೀವಿಬ್ರು ಬೇರೆ ಹೋದ್ರುನು ನೀವಿಬ್ರು ಕೊನೆಗೆ ಒಂದ್ ಆಗೇ ಆಗ್ತೀರಾ ಅಂತ ಹೇಳಿ ಇಲ್ಲಿ ರಾಧಾ ಮಿಸ್ ಸಾಹಿತ್ಯಂಗೆ ಹೇಳ್ತಿರ್ತಾರೆ. ಆ ಕಡೆ ಭರತ್ ಅವರು ಹೇಳ್ತಾರೆ, ಅಣ್ಣ ನೀವಿಬ್ರು ಸಾಧ್ಯವಾದಷ್ಟು ಬೇಗ ಒಂದಾಗ್ತೀರಾ ಅನ್ನೋ ನಂಬಿಕೆ ನಂಗಿದೆ ಅಣ್ಣ, ಆ ಕ್ಷಣಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ ಅಂತ ಹೇಳಿ ಇಲ್ಲಿ ಭರತ್ ಅವರು ಹೋಗ್ತಾರೆ. ಆಗ ಕರ್ಣ ಅವ್ರಿಗೆ ಭರತ್ ಮಾತ್ ಕೇಳಿ ತುಂಬಾನೇ ಬೇಜಾರಾಗ್ತಿರುತ್ತೆ. ಈ ಮಾತು ನಿಜ ಆಗುತ್ತೆ ಅನ್ನೋ ನಂಬಿಕೆ ನಂಗಿಲ್ಲ ಭರತ್ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಡಿವೋರ್ಸ್ ನೋಟಿಸ್ ನೋಡ್ಕೊಂಡು ತುಂಬಾ ಬೇಜಾರಾಗ್ತಾರೆ. ನಾವಿಬ್ರು ಹತ್ರ ಆಗದೆ ಇರೋಷ್ಟು ದೂರ ಆಗ್ಬಿಟ್ಟಿದೀವಿ ಭರತ್, ನಮ್ ಸಂಬಂಧ ಮುಗ್ದೋಗಿದೆ ಕಣೋ ಅಂತ ಹೇಳ್ಕೊಂಡು ಇಲ್ಲಿ ಕರ್ಣ ಅವರು ಒಬ್ರೇ ಪೇಪರ್ ನ ನೋಡ್ಕೊಂಡು ತುಂಬಾ ಬೇಜಾರಲ್ಲಿರ್ತಾರೆ. ನಿಮ್ಮಿಬ್ರು ಸಂಬಂಧನ ಹೊಟ್ಟೆ ಆ ವಿಧಿನೇ ಒಂದು ಮಾಡೇ ಮಾಡುತ್ತೆ ಸಾಹಿತ್ಯ ಅಂತ ಇಲ್ಲಿ ರಾಧಾ ಮಿಸ್ ಹೇಳ್ತಾರೆ. ನಿನ್ ಕಣ್ಣಿಗೆ ಆಗಿರೋ ಪೊರೆನ ಅರ್ದು ಸತ್ಯ ಮುಂದೆ ಕಾಣಿಸೋ ಟೈಮು ಬಂದಿದೆ ಸಾಹಿತ್ಯ ಅಂತ ಇಲ್ಲಿ ಅನುರಾಧ ಅವರು ಹೇಳ್ದಾಗ ಏನ್ ಹೇಳ್ತಿದ್ರ ಮೇಡಮ್ ನೀವು ಅಂತ ಸಾಹಿತ್ಯ ಅವರು ಕೇಳ್ತಾರೆ. ಸಾಹಿತ್ಯ ನನ್ ಜೊತೆ ಬಮ್ಮ, ಸತ್ಯ ಏನು ಅಂತ ನಿಂಗೆ ಗೊತ್ತಾಗುತ್ತೆ ಅಂತ ಇಲ್ಲಿ ರಾಧಾ ಮಿಸ್ ಹೇಳ್ಬೇಕಾದ್ರೆ ಅಲ್ಲ ಅಂತ ಹೇಳಿ ನನ್ ಜೊತೆ ಬಾಮ ಅಂತ ಹೇಳಿ ಹೊರ್ಗಡೆ ಕರ್ಕೊಂಡ್ ಹೋಗ್ತಾರೆ. ಆ ಕಡೆ ಕ್ಯಾಪ್ಟನ್ ಹಾಗೂ ಸ್ವರೂಪ್ ಅನುರಾಧ ಮಿಸ್ ಪ್ರಕಾರ ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡ್ತಿರ್ತಾರೆ. ಇಲ್ಲಿ ಎಲ್ಲಾ ದುಡ್ಡನ್ನು ಕೆಳಗಡೆ ಚೆಲ್ಲಿ ಕ್ಯಾಪ್ಟನ್ ಅದನ್ನ ಸೀಮೆಣ್ಣೆ ಹಾಕಿ ಸುಡೋ ತರ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಸ್ವರೂಪ್ ಅವರು ಕ್ಯಾಪ್ಟನ್ ಎಲ್ಲ ದುಡ್ಡು ಸುಡ್ಬೇಡಿ ಸುಡ್ಬೇಡಿ ಅಂತ ಇಲ್ಲಿ ನಳಿನಿ ಹಾಗೂ ವೆಂಕಿ ಅವ್ರಿಗೆ ಜೋರಾಗಿ ಕೇಳ್ಸೋ ತರ ಸ್ವರೂಪ್ ಅವರು ಹೇಳ್ತಿರ್ತಾರೆ. ಇಲ್ಲಿ ನಳಿನಿ ಅವರು, ಅಲ್ಲ ರೀ ಈ ಸ್ವರೂಪ್ ಮತ್ತೆ ಮಾವ ಹಿತ್ಲು ಕಡೆ ಬಾಗ್ಲತ್ರ ಏನ್ ಮಾಡ್ತಿದ್ದಾರೆ ಅಂತ ಇಲ್ಲಿ ನಳಿನಿ ಅವ್ರು ಕೇಳಿದಾಗ, ಅಯ್ಯೋ ಅದು ನಮ್ ಕ್ಯಾಶ್ ಬ್ಯಾಗ್ ಅಲ್ವೇನೆ ಅಂತ ವೆಂಕಿ ಅವರು ಟೆನ್ಷನ್ ಮಾಡ್ಕೋತಾರೆ. ಅಷ್ಟೊತ್ತಿಗೆ ಅಲ್ಲಿ ಬೆಂಕಿ ಹಾಕ್ಬಿಟ್ಟಿರ್ತಾರೆ. ಅಯ್ಯೋ ಅದಕ್ ಬೆಂಕಿ ಹಚ್ತಿದಾರಲ್ಲ ಅಂತ ಹೇಳಿ ಇಲ್ಲಿ ನಳಿನಿ ಹಾಗೂ ವೆಂಕಿ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡು ಅಲ್ಲಿಗೆ ಬರ್ತಾರೆ. ಅಯ್ಯೋ ಸ್ವರೂಪ ಬೆಂಕಿ ಹಾಕ್ತಿದ್ಯಲ್ಲ ನನ್ ದುಡ್ಗೆ ಅಂತ ಇಲ್ಲಿ ನಳಿನಿ ಅವರು ಅದನ್ನ ಆರ್ಸೋದಿಕ್ ಹೋಗ್ತಿದ್ದಾರೆ. ಹಾಗೆ ಇಲ್ಲಿ ವೆಂಕಿ ಅವರು ಆರ್ಸೋದಿಕ್ ಹೋದಾಗ ಸ್ವರೂಪ್ ಅವರು ವೆಂಕಿನ ತಡೀತಾರೆ. ಹಾಗೆ ಇಲ್ಲಿ ನಳಿನಿ ಅವ್ರನ್ನ ರಾಧಾ ಮಿಸ್ ತಡೀತಾರೆ. ಇಲ್ಲಿ ವೆಂಕಿ ಅವರು, ಅಯ್ಯೋ ಕ್ಯಾಪ್ಟನ್ ಬೆಳಗ್ಗೆ ಯಾವ್ದನ್ ಕೊಡ್ತಿದ್ದೀರಾ, ಯಾಕೆ ಎಲ್ಲಾನು ಹಾಳ್ ಮಾಡ್ತಿದ್ದೀರಾ ಅಂತ ಈ ಕಡೆ ವೆಂಕಿ ಹೇಳ್ಬೇಕಾದ್ರೆ, ಆ ಕಡೆ ನಳಿನಿ ಅವರು ಡ್ರಾಮಾನ ಶುರು ಮಾಡ್ಬಿಡ್ತಾರೆ. ಅಯ್ಯೋ ನನ್ ದುಡ್ಡೆಲ್ಲ ಹೊಟ್ಟೋಯ್ತಲ್ಲ, ಬೆಂಕಿ ಆರಿಸ್ರೋ ಕಷ್ಟಪಟ್ಟು ಬಳ್ಕ ಕಳ್ಸಿದೆಲ್ಲ ಹೊಟ್ಟೋಯ್ತಲ್ರು ಅಂತ ಹೇಳ್ತಿರ್ಬೇಕಾದ್ರೆ ರಾಧಾ ಮಿಸ್ ಅಯ್ಯೋ ಹೋದ್ರೆ ಹೋಗ್ತು, ಈ ಕಡೆ ಬನ್ನಿ ಬೆಂಕಿ ಅಂತ ರಾಧಾ ಮಿಸ್ ನಳಿನಿ ಅವ್ರಿಗೆ ಹೇಳ್ತಾರೆ. ಬೆಂಕಿ ಅವ್ರು ಬಂದು ನಳಿನಿ ಅಳ್ಬೇಡ ಕಣೆ ಸಮಾಧಾನ ಮಾಡ್ಕೊ ಅಂತ ಇಲ್ಲಿ ಬೆಂಕಿ ಸಮಾಧಾನ ಮಾಡ್ತಿದ್ರೆ ಹಲ್ದೆ ಹೇಗ್ಲಿ ಇರ್ಲಿ ಅಲ್ಲ ಕಣ್ರಿ, ಹೇಗ್ರಿ ಹಲ್ದೆ, ನಾನು ಇಲ್ಲಿ ಹೊಟ್ಟೆಲಿ ಬೆಂಕಿ ಹಾಕ್ದಂಗ ಆಗ್ತಿದೆ. ಆ ಸಾಹಿತ್ಯನ ಜೋರ್ಜಲ್ಲಿ ಪಣಕ್ಕಿಟ್ಟು ಅವಳನ್ನ ಮದ್ವೆ ಆಗೋವರೆಗೂ ಅವ್ರಿಬ್ರನ್ನ ಬೇರೆ ಮಾಡಿ ನಾವು ತುಂಬಾ ಕಷ್ಟಪಟ್ಟು ಈ ದುಡ್ಡನ್ನ ನಾವು ಈ ರಿಷಿ ಹತ್ರ ಈಸ್ಕೊಂಡಿದ್ವಿ, ಎಲ್ಲ ಹೊರಟೋಯ್ತು ಅಂತ ಹೇಳ್ತಿರ್ಬೇಕಾದ್ರೆ ಸ್ವರೂಪ್ ಅವ್ರು ಮಾತ್ರ ನಳಿನಿ ನೋಡ್ಕೊಂಡು ತುಂಬಾನೇ ನಗ್ತಿರ್ತಾರೆ. ಇಲ್ಲಿ ವೆಂಕಿಗೆ ಟೆನ್ಷನ್ ಶುರು ಆಗುತ್ತೆ. ಅಯ್ಯೋ ಸುಮ್ನಿರೆ ನಳಿನಿ, ಸಾಹಿತ್ಯ ಕೇಳಿಸ್ಕೊಬಿಟ್ರೆ ಕಷ್ಟ ಅಂತ ಇಲ್ಲಿ ವೆಂಕಿ ಎಷ್ಟೇ ಹೇಳಿದ್ರು ಆ ಕಡೆ ನಳಿನಿ ಅವ್ರು ಮಾತ್ರ ಎಲ್ಲ ಸತ್ಯನೂ ಹೇಳ್ತಿರ್ತಾರೆ. ಅಯ್ಯೋ ರೀ ಎಷ್ಟು ಹೊಟ್ಟೆ ಉರಿತಿದೆ ಗೊತ್ತಾ ರೀ, ಇದಕ್ಕೋಸ್ಕರ ನೀವು ಪಾಪ ಆ ರಿಷಿ ಕೈಲಿ ಎಷ್ಟು ಏಟ್ ತಿಂದ್ರಿ, ಹಾಗೆ ಆ ಕರ್ಣನ್ ಮನೆಗ್ ಹೋಗಿ ಎಷ್ಟೆಲ್ಲ ನಾಟಕ ಆಡಿದ್ರಿ, ಆ ಸಾಹಿತ್ಯನ ನಂಬಿಕೆ ಉಳ್ಸ್ಕೊಳಕ್ಕೆ ಎಷ್ಟೆಲ್ಲ ಪಾಡ್ಪಟ್ರಿ, ಇವ್ರ್ ನೋಡಿದ್ರೆ ಎಲ್ಲ ಸುಟ್ಟಾಕ್ಬಿಟ್ಟಲ್ರಿ, ಅಯ್ಯೋ ಹೊಟ್ಟೆನೆ ಉರಿತಾ ಇದೆ ಸುಮ್ನಿರ್ರಿ ಅಂತ ಹೇಳ್ತಿರ್ಬೇಕಾದ್ರೆ ಅಯ್ಯೋ ಸಾಹಿತ್ಯ ಕೇಳಿಸ್ಕೊಂಡ್ರೆ ನಮ್ ಕತೆ ಮುಗೀತು ಕಣೆ ಅಂತ ಇಲ್ಲಿ ಬೆಂಕಿ ಹೇಳ್ತಿರ್ತಾರೆ. ಸುಮ್ನಿರೆ ಸುಮ್ನಿರೆ ಅಂತ ಬೆಂಕಿ ಹೇಳ್ತಿದ್ರು. ಸ್ವರೂಪ್ ಅವರು ಏನಪ್ಪಾ ಸಾಹಿತ್ಯಕ್ಕ ಕೇಳಿಸ್ಕೊಬಿಟ್ರೆ ಅಂತ ಹೇಳ್ತಿದ್ದೀರಲ್ಲ, ಆಲ್ರೆಡಿ ಸಾಹಿತ್ಯಕ್ಕ ಕೇಳಿಸ್ಕೊಂಡಾಯ್ತು ಅಂತ ಇಲ್ಲಿ ಸ್ವರೂಪ್ ಅವರು ವೆಂಕಿಗೆ ಹೇಳ್ತಾರೆ. Thanks ಅಮ್ಮ ಸತ್ಯ ಹೇಳಿದಿಕ್ಕೆ ಅಂತ ಇಲ್ಲಿ ಸ್ವರೂಪ್ ಹೇಳಿ ಆ ಕಡೆ ನೋಡಿ ಅಂತ ಹೇಳ್ಬೇಕಾದ್ರೆ ಆ ಕಡೆ ಸಾಹಿತ್ಯ ಅವ್ರು ನಿಂತ್ಕೊಂಡು ಇಲ್ಲಿ ವೆಂಕಿ ಹಾಗೂ ನಳಿನಿ ಮಾತ್ ಕೇಳಿ ತುಂಬಾನೇ ಶಾಕ್ ಅಲ್ಲಿ ನಿಂತಿರ್ತಾರೆ. ಏನ್ರಿ ಅವಳೇನಾರ ಕೇಳಿಸ್ಕೊಬಿಟ್ಲಾ ಅಂತ ಇಲ್ಲಿ ನಳಿನಿ ಹೇಳ್ದಾಗ ಇನ್ನೇನು ನೀನು ಮೂರ್ ಬೀದಿಗೆ ಕೇಳ್ಸೋ ತರ ಲಬ ಲಬ ಅಂತ ಬಡ್ಕೋತಿದ್ರೆ ಏನ್ ಕೇಳಿಸ್ತೇ ಇರ್ತಾಳ ಅಂತ ಇಲ್ಲಿ ವೆಂಕಿ ಹೇಳ್ತಾರೆ. ನೋಡು ಸಾಹಿತ್ಯ, ಇವ್ರು ಮಾಡಕ್ ಕೆಲ್ಸ ಐತೆ, ಬೆಳ್ ಬೆಳಗ್ಗೆ ಹಳೆ ಬಟ್ಟೆನೆಲ್ಲ ಸುಡ್ತಾ ಇದ್ದಾರೆ, ಈ ಸ್ವರೂಪ್ಗೂ ಮತ್ತು ಕ್ಯಾಪ್ಟನ್ಗೂ ಮಾಡಕ್ಕೇನು ಕೆಲ್ಸ ಇಲ್ಲ ಅಂತ ಇಲ್ಲಿ ವೆಂಕಿ ಅವರು ಹೇಳ್ತಾರೆ. ಚೀಕು ಏನೋ ಜೂಜು ಅಂತ ಹೇಳ್ತಿದ್ರಲ್ಲ ಅಂತ ಇಲ್ಲಿ ಸಾಹಿತ್ಯ ಹೇಳ್ತಾರೆ. ಏನದು ಅಂತ ಸಾಹಿತ್ಯ ಹೇಳ್ದಾಗ ಏನಿಲ್ಲ ಸಾಹಿತ್ಯ, ಇವಳು ತವ್ರ ಮನೆಯಿಂದ ತಂದಿರೋದ್ನೆಲ್ಲ ಈ ಸ್ವರೂಪ್ ಸುಟ್ಟಾಕ್ಬಿಟ್ಟಿದ್ದಾನೆ, ಇವಳಿಗೆ ಸ್ವಲ್ಪ ಬುದ್ಧಿ ಪ್ರಮಾಣ ಆಗ್ಬಿಟ್ಟು ಏನೇನೋ ಮಾತಾಡ್ತಿದ್ದಾಳಮ್ಮ, ನೀನು ತಲೆ ಕೆಡ್ಸ್ಕೋಬೇಡ ಅಂತ ಇಲ್ಲಿ ವೆಂಕಿ ಅವರು ಸಾಹಿತ್ಯಗೆ ಹೇಳ್ತಾರೆ. ಸುಳ್ಳು ಅಂತ ಹೇಳಿ ರಾಧಾ ಮಿಸ್ ಜೋರಾಗಿ ಕಿರ್ಚ್ಕೊಂಡಾಗ ಇಲ್ಲಿ ವೆಂಕಿ ಹಾಗೂ ನಳಿನಿ ಅವ್ರಿಗೆ ರಾಧಾ ಮಿಸ್ ವಾಯ್ಸ್ ಕೇಳಿ ತುಂಬಾನೇ ಭಯ ಆಗ್ಬಿಡುತ್ತೆ. ಬರೀ ಸುಳ್ಳು, ಒಂದ್ ಸುಳ್ಳು ಮುಚ್ಚಿಡಕ್ ಹೋಗಿ ಇನ್ನೊಂದ್ ಸುಳ್ಳು, ಆ ಸುಳ್ಳು ಮುಚ್ಚಿಡಕ್ ಹೋಗಿ ಇನ್ನೊಂದ್ ಸುಳ್ಳು ಹೇಳ್ತಾನೆ ಇರ್ತಾರೆ. ಎಷ್ಟ್ ಸುಳ್ಳು ಹೇಳ್ತೀರಾ ವೆಂಕಟೇಶ್ ಅವ್ರೆ, ಒಂದ್ ಸುಳ್ಳು ಮುಚ್ಚಕ್ಕೋಸ್ಕರ ಎಷ್ಟು ಅಂತ ನಾಟಕ ಆಡ್ತೀರಾ, ಸಾಕು ಇಲ್ಲಿಗೆ ನಿಲ್ಸ್ಬಿಡಿ ಅಂತ ಹೇಳಿ ಸಾಹಿತ್ಯ ಇವಾಗ ನೀನ್ ಕೇಳಿಸ್ಕೊಂಡಿಲ್ಲಮ್ಮ, ಅದೇ ನಿಜ, ಅದೇ ಸತ್ಯ ಅಮ್ಮ, ನಿನಗ್ ಗೊತ್ತಿಲ್ದೆ ಎಷ್ಟೋ ವಿಷಯಗಳು ನಿನ್ನಿಂದನೇ ನಡೆದೋಗಿದೆ, ನಿನ್ ಮನ್ಸಿಗ್ ನೋವಾಗ್ಬಾರ್ದು ನಿಂಗ್ಬಾರ್ದು ಅಂತ ಹೇಳಿ ಸತ್ಯನ ಹೇಳೋದಿಕ್ಕೆ ನಾವೆಲ್ಲ ಹಿಂದೆ ಮುಂದೆ ನೋಡ್ತಿದ್ವಿ ಕಣಮ್ಮ. ಇವತ್ತು ಸತ್ಯ ಏನೇ ಆದ್ರೂ ಗೊತ್ತಾಗ್ಲೇಬೇಕಮ್ಮ, ಇಲ್ಲ ಅಂದ್ರೆ ನಮ್ ಕಣ್ ಮುಂದೆನೆ ನಿನ್ ಜೀವನ ಹಾಳಾಗ್ಬಿಡುತ್ತೆ ಅಂತ ಹೇಳಿ ರಾಧಾ ಮಿಸ್ ಸಾಹಿತ್ಯಂಗೆ ಹೇಳ್ತಾರೆ. ಇದೆಲ್ಲ ಮಾತಾಡೋದಕ್ಕೆ ನೀವ್ ಯಾರು, ನಿನ್ಗೂ ಸಾಹಿತ್ಯಗೂ ಏನ್ ಸಂಬಂಧ ಅಂತ ಇಲ್ಲಿ ವೆಂಕಿ ಅವರು ರಾಧಾ ಮಿಸ್ಗೆ ಕೇಳ್ತಿರ್ಬೇಕಾದ್ರೆ ಕ್ಯಾಪ್ಟನ್ ಕುಂಬಾ ಕೋಪ ಬಂದ್ಬಿಟ್ಟು ಮುಚ್ಚಯ್ಯ ಬಾಯ್ನ, ಇನ್ನೊಂದ್ ಮಾತಾಡ್ದೆ ನಿನ್ ನಾಲ್ಗೆ ಕತ್ತರಿಸಿ ಈಗ್ಲೇ ಬೆಂಕಿಗೆ ಹಾಕಿ ಸುಟ್ಬಿಡ್ತೀನಿ ಅಂತ ಇಲ್ಲಿ ಕ್ಯಾಪ್ಟನ್ ಅವರು ವೆಂಕಿಗೆ ಬೈತಾರೆ. ಏನ್ ಮಾತಾಡ್ತಿದ್ದೀರಾ ನೀವು, ಯಾವ ಸತ್ಯದ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ಸಾಹಿತ್ಯ ಅವ್ರು ಹೇಳ್ದಾಗ ಇಷ್ಟೊತ್ತವರೆಗೂ ನಿಮ್ ಚಿಕ್ಕಮ್ಮನ್ ಬಾಯಲ್ಲಿ ಕೇಳಿಸ್ಕೊಂಡಲ್ಲ ಆ ಸತ್ಯದ ಬಗ್ಗೆ. ರಿಷಿ ಅಷ್ಟೊಂದು ಕೆಟ್ಟವನಂತ ಗೊತ್ತಿದ್ರು ನಿನ್ ಚಿಕ್ಕಪ್ಪ ಆ ರಿಷಿ ಜೊತೆನೆ ನಿನ್ ಮದ್ವೆ ಮಾಡೋದಕ್ಕೆ ಒಪ್ಕೊಂಡ್ರಲ್ಲ ಯಾಕೆ ಅಂತ ಗೊತ್ತಾ ನಿಂಗೆ? ನಿಮ್ ಚಿಕ್ಕಪ್ಪ ರಿಷಿ ಜೊತೆ ಜೂಜಾಟ ಆಡ್ಬೇಕಾದ್ರೆ ನಿನ್ನನ್ನ ಪಣಕ್ಕಿಟ್ಟು ಸೋತಿದಾರಮ್ಮ ಅಂತ ಇಲ್ಲಿ ಅನುರಾಧ ಮಿಸ್ ಹೇಳ್ಬೇಕಾದ್ರೆ ಸಾಹಿತ್ಯ ಅಂತೂ ತುಂಬಾನೇ ಬೇಜಾರಾಗಿ ಅಳ್ತಿರ್ತಾರೆ. ಚೀಕು ಏನ್ ಹೇಳ್ತಿದಾರೆ ಇವ್ರು ಅಂತ ಹೇಳಿ, ಇಲ್ಲ ಮಿಸ್ ನಮ್ ಚೀಕು ಈ ತರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ತುಂಬಾನೇ ಅಳ್ತಿರ್ತಾರೆ. ರಾಧಾ ಮಿಸ್ ಏನ್ ಹೇಳ್ತಿದೀರಾ, ನನ್ ಚೀಕು ಈ ತರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಇಲ್ಲಿ ಸಾಹಿತ್ಯ ಹೇಳ್ಬೇಕಾದ್ರೆ, ಇದೇ ನಿಜ ಪುಟ್ಟಿ, ಅಯೋಗ್ಯ ನಿನ್ನ ಪಣಕ್ಕಿಟ್ಟು ಸೋತಿದ್ದು ನಿಜ ಪುಟ್ಟಿ, ಆ ರಿಷಿ ಜೊತೆ ಮದ್ವೆಗೆ ಮಾಡಕ್ ಹೊರಟಿದ್ದು ನಿಜ, ಇದನ್ನೆಲ್ಲ ಎದುರಿಸಕ್ಕಾಗ್ದೆ ನಾವ್ ಸುಮ್ನೆ ಇದ್ದಿದ್ದು ನಿಜ ಕಣಮ್ಮ ಅಂತ ಇಲ್ಲಿ ಕ್ಯಾಪ್ಟನ್ ಸಾಹಿತ್ಯಗೆ ಹೇಳ್ತಾರೆ. ಸಾಹಿತ್ಯಕ್ಕ ಅವತ್ತು ಅಪ್ಪನ್ನ ಜೀಪ್ ಕಟ್ಟಿದ್ದು ನೆನ್ಪಿದ್ಯಾ? ಯಾಕಷ್ಟು ಕೋಪ ಬಂತು ಗೊತ್ತಾ ಬಾವಂಗೆ? ಯಾಕೆ ಅಂದ್ರೆ ಅವತ್ತು ಅಪ್ಪ ಈ ತರ ಸೋತಿದ್ದಾರೆ ಅಂತ ನಾನ್ ಹೋಗಿ ಹೇಳಿದ್ದಕ್ಕೆ ಕಾರಣ ಅವರು ಆ ರೀತಿ ಮಾಡಿದ್ದು. ಅವತ್ತು ಅವನ್ ಮದ್ವೆದು ಶಾಸ್ತ್ರ ನಡೀತಿತ್ತು ಸಾಹಿತ್ಯಕ್ಕ, ಆದ್ರೆ ನಿನ್ ಮೇಲಿರೋ ಪ್ರೀತಿ ಕಾಳಜಿಗೋಸ್ಕರ ಎಲ್ಲಾನು ಬಿಟ್ಟು ಇಲ್ಲಿ ಬಂದ ಸಾಹಿತ್ಯಕ್ಕ ಅಂತ ಇಲ್ಲಿ ಸ್ವರೂಪ್ ಅವರು ಹೇಳ್ತಿದ್ದಂಗೆ ಇಲ್ಲಿ ಸಾಹಿತ್ಯ ಅವರು ಸ್ವರೂಪ್ ಮಾತ್ ಕೇಳಿ ತುಂಬಾನೇ ಬೇಜಾರ್ ಮಾಡ್ಕೊಬಿಡ್ತಾರೆ. ಆದ್ರೂ ನೀನು ಗೊತ್ತಿಲ್ದೆ ಅವ್ನ್ ಕಪಾಲಿಗೆ ಹೊಡ್ಬಿಟ್ಟಲ್ಲಕ್ಕ ಅಂತ ಇಲ್ಲಿ ಸ್ವರೂಪ್ ಹೇಳ್ತಿರ್ಬೇಕಾದ್ರೆ ಹಿಂದೆ ಫ್ಲಾಶ್ ಬ್ಯಾಕ್ ಅಲ್ಲಿ ಕರ್ಣ ಹಾಗೂ ಆ ವೆಂಕಿ ಅವ್ರಿಗೆ ಏನೆಲ್ಲ ಮಾಡಿದ್ರು ಅಂತ ತೋರಿಸ್ತಾರೆ. ಇಲ್ಲಿ ಶೋಭಿತಾ ಅವ್ರು ಬಂದು ಅವತ್ತು ನಮ್ಮಪ್ಪ ನನ್ನ ಜೂಜಲ್ಲಿ ಇಟ್ಟಿದ್ದ ಅಂತ ಹೇಳಿದ ತಕ್ಷಣ ಎಷ್ಟು ಕೋಪ ಮಾಡ್ಕೊಂಡೆ ಸಾಹಿತ್ಯ ಅಕ್ಕ, ಇವತ್ ನೋಡಿದ್ರೆ ನಿಮ್ ಚಿಕ್ಕಪ್ಪನ ಈ ಕೆಲ್ಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಿನ್ ಕೋಪ ಬರ್ತಿಲ್ವಾ ಅಂತ ಆ ಹುಡ್ಗಿ ಕೇಳ್ತಾರೆ. ಅಲ್ಲಿಗೆ ಸಿಂಚು ಹಾಗೂ ಭರತ್ ಹಾಗೂ ಅದು ಎಲ್ಲಾರು ಬರ್ತಾರೆ. ಹೌದು ಸಾಹಿತ್ಯ, ಅದ್ಕೆ ಅವ್ರು ಹೇಳ್ತಿರೋದ್ ನಿಜ, ನಾವೇ ಸೇರಿ ರಾಧಾ ಮಿಸ್ ಜೊತೆ ಈ ಪ್ಲಾನ್ ಮಾಡಿರೋದು ಅಂತ ಕೇಳ್ತಿದಂಗೆ ರಾಧಾ ಮಿಸ್ ನ ಸಾಹಿತ್ಯ ನೋಡ್ತಾರೆ. ಆಗ ಇಲ್ಲಿ ರಾಧಾ ಮಿಸ್ ಹೇಳ್ತಾರೆ, ಹೌದು ಸಾಹಿತ್ಯ, ನಿಂಗೆ ನಿನ್ ಚಿಕ್ಕಪ್ಪನ ಕುರುಡು ಪ್ರೀತಿ ನಿನ್ ಕಣ್ ಮುಚ್ಬಿಟ್ಟಿತ್ತು, ಹಾಗಾಗಿ ನಾವ್ ಈ ತರ ಮಾಡ್ದೆ ಅಂತ ರಾಧಾ ಮಿಸ್ ಹೇಳ್ತಾರೆ. ಇಲ್ಲಿ ಸಾಹಿತ್ಯ ಅವ್ರು ಮಾತ್ರ ಯಾರ್ ಮಾತು ನಮ್ದೆ ವೆಂಕಿ ಹತ್ರ ಬಂದು ಹೇಳು ಚಿಕ್ಕು, ಇವರೆಲ್ಲ ಹೇಳ್ತಿರೋದೆಲ್ಲ ಸುಳ್ಳಲ್ವಾ, ನನ್ ಚಿಕ್ಕಪ್ಪ ಈ ತರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಇಲ್ಲಿ ಸಾಹಿತ್ಯ ಅವ್ರು ಅಳ್ತಾ ವೆಂಕಿ ಅವ್ರನ್ನ ಕೇಳ್ತಿರ್ತಾರೆ. ವೆಂಕಿ ಅವರು ಏನು ಮಾತಾಡ್ತಾರೆ ತಲೆ ಬಗ್ಸ್ಕೊಂಡಿರೋ ನೋಡಿ ಇಲ್ಲಿ ಸಾಹಿತ್ಯ ಅವ್ರಿಗೆ ಇದೇ ನಿಜ ಅಂತ ಗೊತ್ತಾಗಿ ತುಂಬಾನೇ ಅಳೋದಕ್ಕೆ ಶುರು ಮಾಡ್ಬಿಡ್ತಾರೆ. ಈ ಕಾರಣಕ್ಕೆ ನೀವೆಲ್ಲಿ ನೊಂದ್ಕೊಂಡು ನಮ್ ಚಿಕ್ಕಪ್ಪ ಈ ತರ ಮಾಡಿದ್ರ ಅಂತ ಅನ್ಕೋತೀರಾ ಅಂತ ಅಣ್ಣ ಈ ಸತ್ಯನ ನಿಮ್ಮಿಂದ ಬಚ್ಚಿಟ್ಟಿದ್ದ, ನಿಮಗ್ ನೋವಾಗ್ಬಾರ್ದು ಅಂತ ನಿಮ್ ಕಣ್ಣತ್ರ ನಿಮ್ ಕಣ್ಣೆದ್ರಿಗೆ ಕೆಟ್ಟವನಾಗಕ್ಕೂ ಹಿಂಜರಿಲಿಲ್ಲ ನನ್ನಣ್ಣ ಅಂತ ಭರತ್ ಹೇಳ್ಬೇಕಾದ್ರೆ, ಹೌದು ಸಾಹಿತ್ಯ, ನಾವೆಲ್ಲ ಅಸಹಾಯಕರಾಗಿ ನಿನ್ ಮುಂದೆ ನಿಂತಿದ್ದಾಗ ಆ ಕರ್ಣ ಬಂದು ಕಾಪಾಡಿ ನಿನ್ನನ್ನ ಮದ್ವೆ ಆದ ಅಂತ ಕ್ಯಾಪ್ಟನ್ ಕೂಡ ಹೇಳ್ತಾರೆ. ಇಲ್ಲಿ ಸಾಹಿತ್ಯ ಅವ್ರು ಮಾತ್ರ ಹಿಂದೆ ಕರ್ಣ ಅವರು ತಾಳಿ ಕಟ್ಬೇಕಾದ್ರೆ ಇವಳು ನನ್ ಹೆಂಡತಿ, ವಾರದಲ್ಲಿ ಏಳ್ ದಿನ, ವರ್ಷದಲ್ಲಿ ಹನ್ನೆರಡು ತಿಂಗಳು ಹಾಗೂ ವರ್ಷದಲ್ಲಿ ಮುನ್ನೂರ ಅರವತ್ತೈದ್ ದಿನನೂ ನನ್ನ ಹೆಂಡತಿನ ನಾನು ಕಾಪಾಡ್ಕೋತೀನಿ, ಅದ್ ಯಾವನ್ ಬಂದು ಮುಟ್ತಾನ ನಾನು ನೋಡ್ತೀನಿ ಅಂತ ಹೇಳಿರೋದ್ನ ನೆನ್ಪಿಸ್ಕೊಂಡು ಇಲ್ಲಿ ಸಾಹಿತ್ಯ ತುಂಬಾನೇ ಅಳ್ತಾ ಅಲ್ಲೇ ಕುಸ್ತು ಬಿದ್ದೋಗ್ತಾರೆ. ಇಲ್ಲಿ ವೆಂಕಿ ಅವರು ಸಮಾಧಾನ ಮಾಡಕ್ ಬಂದ್ರೆ ಸಾಹಿತ್ಯ ಅವರು ಕೋಪ ಮಾಡ್ಕೊಂಡು ವೆಂಕಿನ ನೋಡಿ ಹಾಗೆ ಅನುರಾಧ ಮಿಸ್ ಅಳ್ಬೇಡಮ್ಮ ಅಂತ ಹೇಳಿದಾಗ ಅನುರಾಧ ಮಿಸ್ ನ ತಪ್ಕೊಂಡು ಜೋರಾಗಿ ಅಳ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.